ಶ್ರೀಲ ಪ್ರಭುಪಾದ ಗೊತ್ತಲ್ಲ ನಿಮಗೆ, ಇಸ್ಕಾನ್ ಸಂಸ್ಥಾಪಕರು. ಸೊ ಇವರಿಗೆ he was very good at Sanskrit and English.
Hmm.
So ಬ್ರಿಟಿಷರು ಕರೆದು ಹೇಳ್ತಾರಂತೆ, ನೋಡಪ್ಪ ಈ ಭಗವದ್ಗೀತೆ ತುಂಬಾ ಹೆಸರು ಮಾಡಿರ್ತಕ್ಕಂಥ ಗ್ರಂಥ, ಇದನ್ನು ನೀನು ಅನುವಾದ ಮಾಡು ಅಂತ.
ಹ್ಮ್.
ಸಂಸ್ಕೃತದಿಂದ ಸ್ವಚ್ಛವಾಗಿರ್ತಕ್ಕಂಥ ಇಂಗ್ಲೀಷಿಗೆ ಅನುವಾದ ಮಾಡು, ನಿನಗೆ ಎಷ್ಟು ಬೇಕು. He was a government employee, ಕಲ್ಕತ್ತಾದಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಇದ್ರು ಅವರು, ಮಾಯಾಪುರ ಹತ್ರ. ಸೊ ಇವ್ರು ಡೈಲಿ ತಗೊಂಡ್ ಬಂದು every day used to sit and do. ಒಂದು ವರ್ಷ ಆಯ್ತಂತೆ. ಒಂದು ವರ್ಷ ಆಗೋಷ್ಟೊತ್ತಿಗೆ ಇವ್ರ ಟೇಬಲ್ ಮೇಲೆ ಒಂದಷ್ಟು ರಾಶಿ ಡಾಕ್ಯುಮೆಂಟೇಶನ್ ರೆಡಿ ಆಗಿದೆ. Because Bhagavad Gita ದೊಡ್ಡ ಗ್ರಂಥ, ಅದನ್ನ ಸಂಸ್ಕೃತದಿಂದ ಇವರು ಮಾತೃಭಾಷೆ, ಮಾತೃಭಾಷೆಯಿಂದ ಇಂಗ್ಲಿಷ್ಗೆ ಅನುವಾದ ಮಾಡ್ತಾ ಮಾಡ್ತಾ ಇನ್ನೇನ್ ಮುಗಿತಾ ಬಂತು ಅನ್ನೋ ಟೈಮಿಗೆ ಮನೆಗೆ ಬಂದಿದ್ದಾರೆ.
ಹ್ಮ್ ಹ್ಮ್.
ಮನೆಗೆ ಬಂದು ನೋಡಿದರೆ ಅವತ್ತು ಇದಿಲ್ಲ, ಪೇಪರ್ ಇಲ್ಲ, ಇವ್ರು ಬರ್ದಿರೋ ಡಾಕ್ಯುಮೆಂಟ್ ಪೂರ್ತಿ ಭಗವದ್ಗೀತೆನೇ ಇಲ್ಲ, ಮ್ಯಾನುಸ್ಕ್ರಿಪ್ಟ್ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಶ್ರೀಮತಿ ಅವ್ರು ಕೇಳಿದ್ದಾರೆ, ಎಲ್ಲಿ ಮಾರ್ಕೊಟ್ಟೆ? ಯಾಕೆ ಮಾರಕೊಟ್ಟೆ? ದುಡ್ಡು ಬೇಕಿತ್ತು. ಯಾತಕ್ ಬೇಕಿತ್ತು? ಚಾಪುಡಿ ತರಕ್ ಬೇಕಿತ್ತು.
ಅಯ್ಯೋ.
ನಿನಗೆ ನಾನು ದುಡ್ಡು ಕೊಡ್ತೀನಿ, ಇದು ಚಾಪುಡಿ ವಾಪಸ್ ಕೊಟ್ಟು ನಂದು ಮನುಸ್ಕ್ರಿಪ್ಟ್ ತಾಂಬ.
ಹ್ಮ್.
ಇಲ್ಲ, ನಾನು ಚಾ ಕುಡಿಲೇಬೇಕು. ಯಾರು ಹೇಳಿರೋದು? ಬ್ರಿಟಿಷ್ ಹೇಳಿದ್ದಾರೆ. ಸೊ ಒಂದೇ ಮಾತಾಗಿದ್ ನೆಕ್ಸ್ಟ್, ನಿನಗೆ ಚಾ ಬೇಕಾ ನಾನ್ ಬೇಕಾ?
ಹಾಂ.
ನನಗೆ ಚಾ ಬೇಕು. ಅವತ್ತು ಅವ್ರು ಊರ್ ಬಿಟ್ಟರು, ವಾಪಸ್ ಅವ್ರ ಮನೆಗೆ ಹೋಗ್ಲಿಲ್ಲ.
ಅಯ್ಯೋ.
ಸೊ ಈ ವೆಂಟು ಮಥುರಾ, ಟ್ರಾನ್ಸ್ಫರ್ ತಗೊಂಡು ಮಥುರಾ ಬೃಂದಾವನಕ್ಕೆ ಹೋಗಿ ಅಲ್ಲಿ ಕುತ್ಕೊಂಡು ಅಲ್ಲಿ ಬರ್ದು ಅಲ್ಲಿಂದ ಇಸ್ಕಾನ್ ಸಂಸ್ಥಾಪನೆ ಆಯ್ತು. ಕೊನೆಗೂ ಅವ್ರ ಮನೆಗೆ ಹೋಗ್ಲಿಲ್ಲ. ಅದಕ್ಕೆ ನಿಮಗೆ ಯಾವ ಇಸ್ಕಾನಲ್ಲೂ ಟೀ ಕಾಫಿ ಸಿಗಲ್ಲ, ಟೀ ಕಾಫಿ ಮಾರಲ್ಲ.